ಮಾಜಿ ಸಿಎಂ ಜೆಎಂಎಂ ನಾಯಕ ಶಿಬು ಸೊರೆನ್ ವಯೋಸಹಜ ಕಾಯಿಲೆಗಳಿಂದಾಗಿ ಮೃತ್ಯುವನ್ನು ಹೊಂದಿದ್ದಾರೆ. ರಾಷ್ಟ್ರಪತಿ, ಪ್ರಧಾನಿ ಮೋದಿ, rahul gandhi ಸೇರಿ ಹಲವು ನಾಯಕರು ಸಂತಾಪ ಸೂಚಿಸಿದ್ದಾರೆ.
ಜಾರ್ಖಂಡ್ ಮಾಜಿ ಸಿಎಂ ಶಿಬು ಸೊರೆನ್ ನಿಧನ. ಪ್ರಧಾನಿ ಮೋದಿ, ಖರ್ಗೆ, rahul gandhi ಸಂತಾಪ. ಜಾರ್ಖಂಡ್ ಮುಕ್ತಿ ಮೋರ್ಚಾ ಸಂಸ್ಥಾಪಕ, ರಾಜ್ಯಸಭಾ ಸಂಸದರಾಗಿ, ಕೇಂದ್ರ ಸಚಿವರಾಗಿದ್ದ ಮಾಜಿ ಸಿಎಂ ಶಿಬು ಸೊರೆನ್ ಇಂದು ನಿಧನರಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಂತಹ ಶಿಬುಗೆ 81 ವರ್ಷ ವಯಸ್ಸಾಗಿತ್ತು. ಅವರ ನಿಧನಕ್ಕೆ ಇದೀಗ ಗಣ್ಯರು ಸಂತಾಪವನ್ನು ಸೂಚಿಸಿದ್ದಾರೆ. ಶಿಬು ಸೊರೆನ್ ಸಂತಾಲ ಸಮುದಾಯಕ್ಕೆ ಸೇರಿದ್ರು. ಹೀಗಾಗಿ ಆ ಸಮುದಾಯದ ಏಳಿಗೆಗಾಗಿ ಶ್ರಮಿಸಿದ್ರು. ಬಿಹಾರದ ರಾಮಗಢ ಜಿಲ್ಲೆಯಲ್ಲಿ ಜನಿಸಿದ ಸೊರೆನ್ ಎಡಪಂಥೀಯ ಟ್ರೇಡ್ ಯೂನಿಯನ್ ನಾಯಕ ಎ.ಕೆ ರಾಯ್ ಮತ್ತು ಕುರ್ಮಿ ಮಹತೋ ನಾಯಕ ಬಿನೋದ್ ಬಿಹಾರಿ ಮಹತೋ ಜೊತೆ ಸೇರಿ 1972ರಲ್ಲಿ ಜಾರ್ಖಂಡ್ ಮುಕ್ತಿ ಮೋರ್ಚಾವನ್ನ ಸ್ಥಾಪಿಸಿದರು. ಇನ್ನು 2000 ಇಸ್ವಿಯಲ್ಲಿ ಜಾರ್ಖಂಡ್ ರಾಜ್ಯ ರಚನೆಗೆ ಕಾರಣವಾದ ರಾಜ್ಯತ್ವ ಚಳವಳಿಯ ಪ್ರಮುಖ ಮುಖವಾಗಿ ಶಿಬು ಸೊರೆನ್ ಹೊರಹೊಮ್ಮಿದ್ರು. ಇಂದು ಶಿಬು ಅವರ ಪುತ್ರ ಹೇಮಂತ್ ಸೊರೆನ್ ಜಾರ್ಖಂಡ್ ಸಿಎಂ ಆಗಿದ್ದಾರೆ. ಶಿಬು ಸೊರೆನ್ ಅಂತಿಮ ದರ್ಶನ ಪಡೆದ ಮೋದಿ. ಪ್ರಧಾನಿ ನರೇಂದ್ರ ಮೋದಿ ಶಿಬು ಸೊರೆನ್ ನಿಧನಕ್ಕೆ ಸಂತಾಪವನ್ನು ಸೂಚಿಸಿದರು. ಸೊರೆನ್ ಸಾರ್ವಜನಿಕ ಸೇವೆ ಬಗ್ಗೆ ಮುಕ್ತ ಕಂಠದಿಂದ ಹೊಗಳಿದರು. ಈ ಮಧ್ಯೆ ಪ್ರಧಾನಿ ಮೋದಿ ಅವರು ಶಿಬು ಸೊರೆನ್ ದರ್ಶನವನ್ನ ಪಡೆದು ಹೇಮಂತ್ ಸೊರೆನ್ರನ್ನ ಬಿಗಿದಪ್ಪಿರುವುದು ಹೊಸ ರಾಜಕೀಯ ಲೆಕ್ಕಾಚಾರಕ್ಕೆ ನಾಂದಿಯಾಗಿದೆ.
ಮಾಜಿ ಸಿಎಂ ಜೆಎಂಎಂ ನಾಯಕ ಶಿಬು ಸೊರೆನ್ ವಯೋಸಹಜ ಕಾಯಿಲೆಗಳಿಂದಾಗಿ ಮೃತ್ಯುವನ್ನು ಹೊಂದಿದ್ದಾರೆ. ರಾಷ್ಟ್ರಪತಿ, ಪ್ರಧಾನಿ ಮೋದಿ, rahul gandhi ಸೇರಿ ಹಲವು ನಾಯಕರು ಸಂತಾಪ ಸೂಚಿಸಿದ್ದಾರೆ.
ಜಾರ್ಖಂಡ್ ಮಾಜಿ ಸಿಎಂ ಶಿಬು ಸೊರೆನ್ ನಿಧನ. ಪ್ರಧಾನಿ ಮೋದಿ, ಖರ್ಗೆ, rahul gandhi ಸಂತಾಪ. ಜಾರ್ಖಂಡ್ ಮುಕ್ತಿ ಮೋರ್ಚಾ ಸಂಸ್ಥಾಪಕ, ರಾಜ್ಯಸಭಾ ಸಂಸದರಾಗಿ, ಕೇಂದ್ರ ಸಚಿವರಾಗಿದ್ದ ಮಾಜಿ ಸಿಎಂ ಶಿಬು ಸೊರೆನ್ ಇಂದು ನಿಧನರಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಂತಹ ಶಿಬುಗೆ 81 ವರ್ಷ ವಯಸ್ಸಾಗಿತ್ತು. ಅವರ ನಿಧನಕ್ಕೆ ಇದೀಗ ಗಣ್ಯರು ಸಂತಾಪವನ್ನು ಸೂಚಿಸಿದ್ದಾರೆ. ಶಿಬು ಸೊರೆನ್ ಸಂತಾಲ ಸಮುದಾಯಕ್ಕೆ ಸೇರಿದ್ರು. ಹೀಗಾಗಿ ಆ ಸಮುದಾಯದ ಏಳಿಗೆಗಾಗಿ ಶ್ರಮಿಸಿದರು. ಬಿಹಾರದ ರಾಮಗಢ ಜಿಲ್ಲೆಯಲ್ಲಿ ಜನಿಸಿದ ಸೊರೆನ್ ಎಡಪಂಥೀಯ ಟ್ರೇಡ್ ಯೂನಿಯನ್ ನಾಯಕ ಎ.ಕೆ ರಾಯ್ ಮತ್ತು ಕುರ್ಮಿ ಮಹತೋ ನಾಯಕ ಬಿನೋದ್ ಬಿಹಾರಿ ಮಹತೋ ಜೊತೆ ಸೇರಿ 1972ರಲ್ಲಿ ಜಾರ್ಖಂಡ್ ಮುಕ್ತಿ ಮೋರ್ಚಾವನ್ನ ಸ್ಥಾಪಿಸಿದರು. ಇನ್ನು 2000 ಇಸ್ವಿಯಲ್ಲಿ ಜಾರ್ಖಂಡ್ ರಾಜ್ಯ ರಚನೆಗೆ ಕಾರಣವಾದ ರಾಜ್ಯತ್ವ ಚಳವಳಿಯ ಪ್ರಮುಖ ಮುಖವಾಗಿ ಶಿಬು ಸೊರೆನ್ ಹೊರಹೊಮ್ಮಿದ್ರು. ಇಂದು ಶಿಬು ಅವರ ಪುತ್ರ ಹೇಮಂತ್ ಸೊರೆನ್ ಜಾರ್ಖಂಡ್ ಸಿಎಂ ಆಗಿದ್ದಾರೆ.
ಶಿಬು ಸೊರೆನ್ ಅಂತಿಮ ದರ್ಶನ ಪಡೆದ ಮೋದಿ. ಪ್ರಧಾನಿ ನರೇಂದ್ರ ಮೋದಿ ಶಿಬು ಸೊರೆನ್ ನಿಧನಕ್ಕೆ ಸಂತಾಪವನ್ನು ಸೂಚಿಸಿದರು. ಸೊರೆನ್ ಸಾರ್ವಜನಿಕ ಸೇವೆ ಬಗ್ಗೆ ಮುಕ್ತ ಕಂಠದಿಂದ ಹೊಗಳಿದರು. ಈ ಮಧ್ಯೆ ಪ್ರಧಾನಿ ಮೋದಿ ಅವರು ಶಿಬು ಸೊರೆನ್ ದರ್ಶನವನ್ನ ಪಡೆದು ಹೇಮಂತ್ ಸೊರೆನ್ರನ್ನ ಬಿಗಿದಪ್ಪಿರುವುದು ಹೊಸ ರಾಜಕೀಯ ಲೆಕ್ಕಾಚಾರಕ್ಕೆ ನಾಂದಿಯಾಗಿದೆ.
ಮಾಜಿ ಸಿಎಂ ಜೆಎಂಎಂ ನಾಯಕ ಶಿಬು ಸೊರೆನ್ ವಯೋಸಹಜ ಕಾಯಿಲೆಗಳಿಂದಾಗಿ ಮೃತ್ಯುವನ್ನು ಹೊಂದಿದ್ದಾರೆ. ರಾಷ್ಟ್ರಪತಿ, ಪ್ರಧಾನಿ ಮೋದಿ, rahul gandhi ಸೇರಿ ಹಲವು ನಾಯಕರು ಸಂತಾಪ ಸೂಚಿಸಿದರು.
ಜಾರ್ಖಂಡ್ ಮಾಜಿ ಸಿಎಂ ಶಿಬು ಸೊರೆನ್ ನಿಧನ. ಪ್ರಧಾನಿ ಮೋದಿ, ಖರ್ಗೆ, rahul gandhi ಸಂತಾಪ. ಜಾರ್ಖಂಡ್ ಮುಕ್ತಿ ಮೋರ್ಚಾ ಸಂಸ್ಥಾಪಕ, ರಾಜ್ಯಸಭಾ ಸಂಸದರಾಗಿ ಕೇಂದ್ರ ಸಚಿವರಾಗಿದ್ದ ಮಾಜಿ ಸಿಎಂ ಶಿಬು ಸೊರೆನ್ ಇಂದು ನಿಧನರಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಂತಹ ಶಿಬುಗೆ 81 ವರ್ಷ ವಯಸ್ಸಾಗಿತ್ತು. ಅವರ ನಿಧನಕ್ಕೆ ಇದೀಗ ಗಣ್ಯರು ಸಂತಾಪವನ್ನು ಸೂಚಿಸಿದ್ದಾರೆ. ಶಿಬು ಸೊರೆನ್ ಸಂತಾಲ ಸಮುದಾಯಕ್ಕೆ ಸೇರಿದ್ರು. ಹೀಗಾಗಿ ಆ ಸಮುದಾಯದ ಏಳಿಗೆಗಾಗಿ ಶ್ರಮಿಸಿದರು. ಬಿಹಾರದ ರಾಮಗಢ್ ಜಿಲ್ಲೆಯಲ್ಲಿ ಜನಿಸಿದ ಸೊರೆನ್ ಎಡಪಂಥೀಯ ಟ್ರೇಡ್ ಯೂನಿಯನ್ ನಾಯಕ ಎ.ಕೆ. ರಾಯ್ ಮತ್ತು ಕುರ್ಮಿ ಮಹತೋ ನಾಯಕ ಬಿನೋದ್ ಬಿಹಾರಿ ಮಹತೋ ಜೊತೆ ಸೇರಿ 1972ರಲ್ಲಿ ಜಾರ್ಖಂಡ್ ಮುಕ್ತಿ ಮೋರ್ಚಾವನ್ನ ಸ್ಥಾಪಿಸಿದರು. ಇನ್ನು 2000 ಇಸ್ವಿಯಲ್ಲಿ ಜಾರ್ಖಂಡ್ ರಾಜ್ಯ ರಚನೆಗೆ ಕಾರಣವಾದ ರಾಜ್ಯತ್ವ ಚಳವಳಿಯ ಪ್ರಮುಖ ಮುಖವಾಗಿ ಶಿಬು ಸೊರೆನ್ ಹೊರಹೊಮ್ಮಿದ್ರು. ಇಂದು ಶಿಬು ಅವರ ಪುತ್ರ ಹೇಮಂತ್ ಸೊರೆನ್ ಜಾರ್ಖಂಡ್ ಸಿಎಂ ಆಗಿದ್ದಾರೆ. ಶಿಬು ಸೊರೆನ್ ಅಂತಿಮ ದರ್ಶನ ಪಡೆದ ಮೋದಿ. ಪ್ರಧಾನಿ ನರೇಂದ್ರ ಮೋದಿ ಶಿಬು ಸೊರೆನ್ ನಿಧನಕ್ಕೆ ಸಂತಾಪವನ್ನು ಸೂಚಿಸಿದರು. ಸೊರೆನ್ ಸಾರ್ವಜನಿಕ ಸೇವೆ ಬಗ್ಗೆ ಮುಕ್ತ ಕಂಠದಿಂದ ಹೊಗಳಿದರು. ಈ ಮಧ್ಯೆ ಪ್ರಧಾನಿ ಮೋದಿ ಅವರು ಶಿಬು ಸೊರೆನ್ ದರ್ಶನವನ್ನ ಪಡೆದು ಹೇಮಂತ್ ಸೊರೆನ್ರನ್ನ ಬಿಗಿದಪ್ಪಿರುವುದು ಹೊಸ ರಾಜಕೀಯ ಲೆಕ್ಕಾಚಾರಕ್ಕೆ ನಾಂದಿಯಾಗಿದೆ.
ಮಾಜಿ ಸಿಎಂ ಜೆಎಂಎಂ ನಾಯಕ ಶಿಬು ಸೊರೆನ್ ವಯೋಸಹಜ ಕಾಯಿಲೆಗಳಿಂದಾಗಿ ಮೃತ್ಯುವನ್ನು ಹೊಂದಿದ್ದಾರೆ. ರಾಷ್ಟ್ರಪತಿ, ಪ್ರಧಾನಿ ಮೋದಿ, rahul gandhi ಸೇರಿ ಹಲವು ನಾಯಕರು ಸಂತಾಪ ಸೂಚಿಸಿದರು.
ಜಾರ್ಖಂಡ್ ಮಾಜಿ ಸಿಎಂ ಶಿಬು ಸೊರೆನ್ ನಿಧನ. ಪ್ರಧಾನಿ ಮೋದಿ, ಖರ್ಗೆ, rahul gandhi ಸಂತಾಪ. ಜಾರ್ಖಂಡ್ ಮುಕ್ತಿ ಮೋರ್ಚಾ ಸಂಸ್ಥಾಪಕ, ರಾಜ್ಯಸಭಾ ಸಂಸದರಾಗಿ ಕೇಂದ್ರ ಸಚಿವರಾಗಿದ್ದ ಮಾಜಿ ಸಿಎಂ ಶಿಬು ಸೊರೆನ್ ಇಂದು ನಿಧನರಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಂತಹ ಶಿಬುಗೆ 81 ವರ್ಷ ವಯಸ್ಸಾಗಿತ್ತು. ಅವರ ನಿಧನಕ್ಕೆ ಇದೀಗ ಗಣ್ಯರು ಸಂತಾಪವನ್ನು ಸೂಚಿಸಿದ್ದಾರೆ.
ಶಿಬು ಸೊರೆನ್ ಸಂತಾಲ ಸಮುದಾಯಕ್ಕೆ ಸೇರಿದ್ರು. ಹೀಗಾಗಿ ಆ ಸಮುದಾಯದ ಏಳಿಗೆಗಾಗಿ ಶ್ರಮಿಸಿದ್ರು. ಬಿಹಾರದ ರಾಮಗಢ್ ಜಿಲ್ಲೆಯಲ್ಲಿ ಜನಿಸಿದ ಸೊರೆನ್ ಎಡಪಂಥೀಯ ಟ್ರೇಡ್ ಯೂನಿಯನ್ ನಾಯಕ ಎ.ಕೆ ರಾಯ್ ಮತ್ತು ಕುರ್ಮಿ ಮಹತೋ ನಾಯಕ ವಿನೋದ್ ಬಿಹಾರಿ ಮಹತೋ ಜೊತೆ ಸೇರಿ 1972ರಲ್ಲಿ ಜಾರ್ಖಂಡ್ ಮುಕ್ತಿ ಮೋರ್ಚಾವನ್ನ ಸ್ಥಾಪಿಸಿದರು. ಇನ್ನು 2000 ಇಸ್ವಿಯಲ್ಲಿ ಜಾರ್ಖಂಡ್ ರಾಜ್ಯ ರಚನೆಗೆ ಕಾರಣವಾದ ರಾಜ್ಯತ್ವ ಚಳವಳಿಯ ಪ್ರಮುಖ ಮುಖವಾಗಿ ಶಿಬು ಸೊರೆನ್ ಹೊರಹೊಮ್ಮಿದ್ರು. ಇಂದು ಶಿಬು ಅವರ ಪುತ್ರ ಹೇಮಂತ್ ಸೊರೆನ್ ಜಾರ್ಖಂಡ್ ಸಿಎಂ ಆಗಿದ್ದಾರೆ. ಶಿಬು ಸೊರೆನ್ ಅಂತಿಮ ದರ್ಶನ ಪಡೆದ ಮೋದಿ. ಪ್ರಧಾನಿ ನರೇಂದ್ರ ಮೋದಿ ಶಿಬು ಸೊರೆನ್ ನಿಧನಕ್ಕೆ ಸಂತಾಪವನ್ನು ಸೂಚಿಸಿದರು. ಸೊರೆನ್ ಸಾರ್ವಜನಿಕ ಸೇವೆ ಬಗ್ಗೆ ಮುಕ್ತ ಕಂಠದಿಂದ ಹೊಗಳಿದರು. ಈ ಮಧ್ಯೆ ಪ್ರಧಾನಿ ಮೋದಿ ಅವರು ಶಿಬು ಸೊರೆನ್ ದರ್ಶನವನ್ನ ಪಡೆದು ಹೇಮಂತ್ ಸೊರೆನ್ರನ್ನ ಬಿಗಿದಪ್ಪಿರುವುದು ಹೊಸ ರಾಜಕೀಯ ಲೆಕ್ಕಾಚಾರಕ್ಕೆ ನಾಂದಿಯಾಗಿದೆ.
ಮಾಜಿ ಸಿಎಂ ಜೆಎಂಎಂ ನಾಯಕ ಶಿಬು ಸೊರೆನ್ ವಯೋಸಹಜ ಕಾಯಿಲೆಗಳಿಂದಾಗಿ ಮೃತ್ಯುವನ್ನು ಹೊಂದಿದ್ದಾರೆ. ರಾಷ್ಟ್ರಪತಿ, ಪ್ರಧಾನಿ ಮೋದಿ, rahul gandhi ಸೇರಿ ಹಲವು ನಾಯಕರು ಸಂತಾಪ ಸೂಚಿಸಿದರು.
ಜಾರ್ಖಂಡ್ ಮಾಜಿ ಸಿಎಂ ಶಿಬು ಸೊರೆನ್ ನಿಧನ. ಪ್ರಧಾನಿ ಮೋದಿ, ಖರ್ಗೆ, rahul gandhi ಸಂತಾಪ. ಜಾರ್ಖಂಡ್ ಮುಕ್ತಿ ಮೋರ್ಚಾ ಸಂಸ್ಥಾಪಕ, ರಾಜ್ಯಸಭಾ ಸಂಸದರಾಗಿ, ಕೇಂದ್ರ ಸಚಿವರಾಗಿದ್ದ ಮಾಜಿ ಸಿಎಂ ಶಿಬು ಸೊರೆನ್ ಇಂದು ನಿಧನರಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಂತಹ ಶಿಬುಗೆ 81 ವರ್ಷ ವಯಸ್ಸಾಗಿತ್ತು. ಅವರ ನಿಧನಕ್ಕೆ ಇದೀಗ ಗಣ್ಯರು ಸಂತಾಪವನ್ನು ಸೂಚಿಸಿದ್ದಾರೆ. ಶಿಬು ಸೊರೆನ್ ಸಂತಾಲ ಸಮುದಾಯಕ್ಕೆ ಸೇರಿದ್ರು. ಹೀಗಾಗಿ ಆ ಸಮುದಾಯದ ಏಳಿಗೆಗಾಗಿ ಶ್ರಮಿಸಿದರು. ಬಿಹಾರದ ರಾಮಗಢ್ ಜಿಲ್ಲೆಯಲ್ಲಿ ಜನಿಸಿದ ಸೊರೆನ್ ಎಡಪಂಥೀಯ ಟ್ರೇಡ್ ಯೂನಿಯನ್ ನಾಯಕ ಎ.ಕೆ ರಾಯ್ ಮತ್ತು ಕುರ್ಮಿ ಮಹತೋ ನಾಯಕ ವಿನೋದ್ ಬಿಹಾರಿ ಮಹತೋ ಜೊತೆ ಸೇರಿ 1972ರಲ್ಲಿ ಜಾರ್ಖಂಡ್ ಮುಕ್ತಿ ಮೋರ್ಚಾವನ್ನ ಸ್ಥಾಪಿಸಿದರು. ಇನ್ನು 2000 ಇಸ್ವಿಯಲ್ಲಿ ಜಾರ್ಖಂಡ್ ರಾಜ್ಯ ರಚನೆಗೆ ಕಾರಣವಾದ ರಾಜ್ಯತ್ವ ಚಳವಳಿಯ ಪ್ರಮುಖ ಮುಖವಾಗಿ ಶಿಬು ಸೊರೆನ್ ಹೊರಹೊಮ್ಮಿದ್ರು. ಇಂದು ಶಿಬು ಅವರ ಪುತ್ರ ಹೇಮಂತ್ ಸೊರೆನ್ ಜಾರ್ಖಂಡ್ ಸಿಎಂ ಆಗಿದ್ದಾರೆ. ಶಿಬು ಸೊರೆನ್ ಅಂತಿಮ ದರ್ಶನ ಪಡೆದ ಮೋದಿ. ಪ್ರಧಾನಿ ನರೇಂದ್ರ ಮೋದಿ ಶಿಬು ಸೊರೆನ್ ನಿಧನಕ್ಕೆ ಸಂತಾಪವನ್ನು ಸೂಚಿಸಿದರು. ಸೊರೆನ್ ಸಾರ್ವಜನಿಕ ಸೇವೆ ಬಗ್ಗೆ ಮುಕ್ತ ಕಂಠದಿಂದ ಹೊಗಳಿದರು. ಈ ಮಧ್ಯೆ ಪ್ರಧಾನಿ ಮೋದಿ ಅವರು ಶಿಬು ಸೊರೆನ್ ದರ್ಶನವನ್ನ ಪಡೆದು ಹೇಮಂತ್ ಸೊರೆನ್ರನ್ನ ಬಿಗಿದಪ್ಪಿರುವುದು ಹೊಸ ರಾಜಕೀಯ ಲೆಕ್ಕಾಚಾರಕ್ಕೆ ನಾಂದಿಯಾಗಿದೆ.